ಜಲಮಂಡಳಿಯಲ್ಲಿ ಮತ್ತೊಂದು ಕಳ್ಳಾಟ ಬಟಾ ಬಯಲಾಗಿದೆ. ಅಧಿಕಾರಿಗಳಿಂದಲೇ ನಡೀತಾ ಇದೆ ನೀರ್ನಲ್ಲೂ ಗೋಲ್ಮಾಲ್. ಅನಧಿಕೃತವಾಗಿ ನೀರಿನ ಕನೆಕ್ಷನ್ ಅನ್ನ ನೀಡ್ತಾ ಇರುವಂತಹ ಅಧಿಕಾರಿಗಳು. ಟಿವಿ ನೈನ್ಗೆ ಅಧಿಕಾರಿಗಳ ಕಳ್ಳಾಟದ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯವಾಗಿದೆ. ಎಂಜಿನಿಯರ್ಸ್, ಮೀಟರ್ ರೀಡರ್ಗಳ ಕಳ್ಳಾಟ ಬಯಲಾಗಿದೆ. ಅಂಜನಾಪುರ ಸೇರಿದಂತೆ ಹಲವೆಡೆ ಅಕ್ರಮವಾಗಿ ಕನೆಕ್ಷನ್ ಕೊಡ್ತಾ ಇದ್ದಾರೆ ಇವರು. ಈ ಕಳ್ಳಾಟದಿಂದಾಗಿ ಬಿಡಬ್ಲ್ಯೂಎಸ್ಎಸ್ಬಿಗೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗ್ತಾ ಇದೆ. ಈ ಬಗ್ಗೆ ಅಧ್ಯಕ್ಷರಿಗೆ ಹಲವು ಬಾರಿ ದೂರುಗಳು ಕೂಡ ಹೋಗಿದೆ ಜಲಮಂಡಳಿಯ ಅಧ್ಯಕ್ಷರಿಗೆ. ಆದ್ರೂ ರಾಜಾರೋಷವಾಗಿ ಕಳ್ಳಾಟವನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಶುಲ್ಕ ಕಟ್ಟಿಸ್ಕೊಳ್ಳಲ್ಲ, ಅನಧಿಕೃತ ಕನೆಕ್ಷನ್ ಕೊಡ್ತಾರೆ. ಬೆಂಗಳೂರು ದಕ್ಷಿಣ ವಿಭಾಗದ ಅಧಿಕಾರಿಗಳ ಮೇಲೆ ಇದೀಗ ಆರೋಪ ಕೇಳಿ ಬರ್ತಾ ಇದೆ. ಚೀಫ್ ಇಂಜಿನಿಯರ್ ವೆಂಕಟೇಶ್, ಭರತ್, ವಿನಯ್ ಹಾಗೆ ಜಲ ಪರಿವೀಕ್ಷಕ ಸೇರಿದಂತೆ ಹಲವರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ನೀರಿನ ಸಂಪರ್ಕ ಪಡೆಯೋದಕ್ಕೆ ಸಾಮಾನ್ಯ ಜನ ಆದ್ರೆ ಅಲದಾಡಬೇಕು, ಕಚೇರಿ ಮನೆ ಕಚೇರಿ ಮನೆ ಅಂತ. ಆದ್ರೆ ಲಂಚ ಪಡೆದು ಅಕ್ರಮವಾಗಿ ಸಂಪರ್ಕವನ್ನ ನೀಡ್ತಾ ಇದ್ದಾರೆ ಈ ಅಧಿಕಾರಿಗಳು. ಯಾರ್ಯಾರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ ನೋಡಿ. ಚೀಫ್ ಇಂಜಿನಿಯರ್ ವೆಂಕಟೇಶ್, ಭರತ್, ವಿನಯ್ ರಾಜಾರೋಷವಾಗಿ ಕಳ್ಳಾಟವನ್ನ ನಡೆಸ್ತಾ ಇದ್ದಾರೆ ಈ ಅಧಿಕಾರಿಗಳು. ಬೆಂಗಳೂರಿನ ದಕ್ಷಿಣ ವಿಭಾಗದ ಅಧಿಕಾರಿಗಳ ಮೇಲೆ ಈ ಆರೋಪ ಕೇಳಿ ಬರ್ತಾ ಇದೆ. ಆಗ್ಲೇ ಹೇಳಿರುವಂತ ಮೂರು ಹೆಸರು ವೆಂಕಟೇಶ್, ಭರತ್, ವಿನಯ್, ಚೀಫ್ ಇಂಜಿನಿಯರ್ಗಳು, ಜಲ ಪರಿವೀಕ್ಷಕ ಸೇರಿದಂತೆ ಹಲವರ ಮೇಲೆ ಈ ಕಳ್ಳಾಟ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಜನಸಾಮಾನ್ಯರು ನೀರಿನ ಸಂಪರ್ಕ ಪಡೆಯೋದಕ್ಕೆ ಅಲದಾಡಬೇಕು, ಅಷ್ಟು ಸುಲಭ ಇಲ್ಲ. ಆದ್ರೆ ಲಂಚ ಪಡೆದು ಅಕ್ರಮ ಸಂಪರ್ಕವನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ ಇವರು. ಇನ್ನು ದೂರು ಕೂಡ ದಾಖಲಾಗಿದೆ, ಜಲಮಂಡಳಿಯ ಅಧ್ಯಕ್ಷರಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವರ ಕಳ್ಳಾಟ ನಿಲ್ತಾ ಇಲ್ಲ. ಲಂಚ ಪಡೆದು ಅಕ್ರಮವಾಗಿ ಸಂಪರ್ಕವನ್ನ ನೀಡ್ತಾ ಇದ್ದಾರೆ. ಚೀಫ್ ಇಂಜಿನಿಯರ್ ವೆಂಕಟೇಶ್, ಭರತ್, ವಿನಯ್ ಈ ಮೂವರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ.
ಬಿಗಿ ಹಿಡಿತ ಡೆಫಿನೆಟ್ಲಿ ಇದೆ ಸರ್. ಈಗ ಏನು ತಾವು ನನ್ನ ಗಮನಕ್ಕೆ ತಂದಿದ್ದೀರಾ ಅದನ್ನು ಸರ್ ನಾನು ಇನ್ನೊಂದು ಎರಡು ನಾಳೆ ನಾಳಿದ್ದು ಖುದ್ದ ನಾನು ಪರ ಪರಿಶೀಲನೆ ಮಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ನಮ್ಮಲ್ಲಿ ನಿಜವಾಗಿ ಕಮ್ಮಿ ಕನೆಕ್ಷನ್ ತೊಗೊಂಡಿದ್ರೆ ಅಧಿಕಾರಿ ಮೇಲೆ ಆಗಲಿ ಯಾರೇ ಆಗಲಿ ಮತ್ತು ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಸರ್. ಅದು ನೋ ಡೌಟ್ ಸರ್.
ಯಾಕಂದ್ರೆ ಇನ್ಕ್ಲೂ ನಿಮ್ಮ ಮೇಲೇನೂ ಸೇರಿಸಿ ಆರೋಪ ಮಾಡ್ತಿದ್ದಾರೆ, ಎಲ್ಲ ಮೇಂಟೈನ್ ಅವ್ರ ಕಡೆ ಅವ್ರನ್ನ ಬಿಟ್ಟು ವಸೂಲಿ ಮಾಡ್ತಿದ್ದಾರೆ ಅಂತ.
ಹಾಂ, ಗೊತ್ತಿಲ್ಲ. ಹಾಂ, ನಮಗೆ ನಮಗೆ ಆ ಥರ ಇದ್ದರೆ ದೇವರಣೆ ನೀವು ಕ್ರಮಗಳನ್ನ ಕೈಗೊಳ್ಬೋದು, ಏನಾದರೂ ಮಾಡ್ಕೋಬೋದು. ನಾವು ಆ ಥರ ವ್ಯಕ್ತಿಗಳೇ ಇಲ್ಲ, ಯಾರೂ ಇಲ್ಲ ಅಂದ್ಕೊಂಡಿದ್ದೀನಿ, ಈ ಥರ ಮಾಡೋಣ. ಬಿಗಿ ಹಿಡಿತ ಡೆಫಿನೆಟ್ಲಿ ಇದೆ ಸರ್. ಈಗ ಏನು ತಾವು ನನ್ನ ಗಮನಕ್ಕೆ ತಂದಿದ್ದೀರಾ ಅದನ್ನು ಸರ್ ನಾನು ಇನ್ನೊಂದು ಎರಡು ನಾಳೆ ನಾಳಿದ್ದು ಖುದ್ದ ನಾನು.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಿವರಾಜ್ ಕುಮಾರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್ ಕುಮಾರ್, ಅಲ್ಲಿ ಚೀಫ್ ಇಂಜಿನಿಯರ್ ಮಾತನಾಡ್ತಾ ಇದ್ರು ವೆಂಕಟೇಶ್ ಅವರು. ಇದರಲ್ಲಿ ಯಾವುದೇ ನಮ್ಮ ನಾವು ಭಾಗಿಯಾಗಿಲ್ಲ, ಆ ರೀತಿಯಾಗಿ ಏನೂ ಮಾಡಿಲ್ಲ, ಹಾಗಾಗಿದ್ರೆ ಕ್ರಮ ತಗೊಳ್ಳಿ ಅಂತ. ಮತ್ತೊಂದು ಚಿತ್ರಣ ಸ್ಪಷ್ಟವಾಗಿ ತೋರಿಸ್ತಾ ಇದೆ, ಅನಧಿಕೃತವಾಗಿ ನೀರಿನ ಕನೆಕ್ಷನ್ ಅನ್ನ ಕೊಟ್ಟಿರೋದು. ಯಾವ ರೀತಿಯ ಕ್ರಮ ಆಗಬಹುದು, ಯಾವ ರೀತಿಯಾಗಿ ಸಾಗಬಹುದು ಈ ಕೇಸ್?
ಚೈತ್ರ, ಈ ಒಂದು ಪ್ರಕರಣ ಏನಿದೆ ಈಗಾಗಲೇ ಜಲಮಂಡಳಿ.
ಈ ಒಂದು ಪ್ರಕರಣ ಏನಿದೆ ಈಗಾಗಲೇ ಜಲಮಂಡಳಿ ಇದೇ ರೀತಿಯಾಗಿ ಕಳೆದ ಅಷ್ಟೇ ನಾವು ಮೀಟರ್ ರೀಡರ್ಗಳು ಯಾವ ರೀತಿಯಾಗಿ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ವಿ. ಸದ್ಯ ಇಲ್ಲಿಗಲ್ ಆಗಿ ಖುದ್ದು ಅಧಿಕಾರಿಗಳೇ ಅಲ್ಲಿನ ಇಂಜಿನಿಯರ್ಸು, ವಾಟರ್ ರೀಡರ್ ಮೀಟರ್ ಏನು ರೀಡರ್ಗಳಿದ್ದಾರೆ ಅವರೇ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಖುದ್ದು ಅಲ್ಲಿ ವಿಜುವಲ್ಸ್ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರತಿಯೊಂದು ಬಿಲ್ಡಿಂಗು ಕೂಡ ಒಂದು ಕನೆಕ್ಷನ್ ಕೊಡಬೇಕಂದ್ರೆ ಅದಕ್ಕೆ ಆದಂಥ ನಿಯಮಗಳಿರ್ತವೆ. ಒಂದೊಂದು ಪ್ರೋರೇಟ ಚಾರ್ಜ್ ಅಂತ ಬರುತ್ತೆ. ಅಂದರೆ ಜಿ ಪ್ಲಸ್ ಒನ್ ಇರ್ಬೋದು, ಜಿ ಪ್ಲಸ್ ಟೂ ಇರ್ಬೋದು, ಜಿ ಪ್ಲಸ್ ತ್ರೀ ಇರ್ಬೋದು, ಅದಕ್ಕೆ ತಕ್ಕಂತೆ ಲಕ್ಷಾಂತರ ರೂಪಾಯಿ ಒಂದು ಪ್ರೋರೇಟ ಚಾರ್ಜ್ ಅಂತ ಬರುತ್ತೆ. ಆದರೆ ಅದು ಯಾವುದನ್ನು ಕಟ್ಸ್ಕೊಳ್ದೆ ಇಲ್ಲಿ ಲಂಚ ಕೊಟ್ಟರೆ ಸಾಕು, ವಾಣಿಜ್ಯಾತ್ಮಕ ಕಟ್ಟಡಗಳು ಕೂಡ ಇಲ್ಲಿಗಲ್ ಆಗಿ ಅಂದರೆ ಒಳ ಪೈಪನ್ನು ಕೊಟ್ಟು ಫಸ್ಟು ಸ್ಯಾನಿಟರಿ ಕನೆಕ್ಷನ್ ಅಂತ ಕೊಡ್ತಾರೆ, ಅದಾದ ಬಳಿಕ ಅದನ್ನು ಪರ್ಮನೆಂಟ್ ಆಗಿ ಮಾಡ್ತಾರೆ. ಈ ರೀತಿಯಾಗಿ B W S S B ಅಧಿಕಾರಿಗಳೇ ಕಳ್ಳಾಟ ಆಡ್ತಾರಿಂದ ಬರೋಬ್ಬರಿ ಪ್ರತಿ ತಿಂಗಳು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ನೀರು ಪೋಲಾಗ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು. ಎಲ್ಲೊಂದು ಕಡೆ ಇದನ್ನು ಗಮನಿಸ್ತಾ ಇದ್ರೆ ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ದಕ್ಷಿಣ ವಿಭಾಗದ ಅಂಜನಾ ಅಂಜನಾಪುರ ವಿಭಾಗದಲ್ಲಿ ಈ ರೀತಿಯಾಗಿ ಕಳ್ಳಾಟ ಆಡ್ಲಾಗ್ತಾ ಇದೆ ಅಂತ ಸ್ಪಷ್ಟವಾಗಿ ಅಲ್ಲಿ ವಿಜುವಲ್ಸ್ ಅಲ್ಲೂ ಕೂಡ ನಾವು ತೋರಿಸ್ತಾ ಇದ್ದೀವಿ. ಈ ಸಂಬಂಧ ಈಗಾಗಲೇ B W S S B chairman Ram Prasad Manohar ಅವರು ಕೂಡ ಒಂದು ದೂರನ್ನು ಕೊಡಲಾಗಿದೆ. ಆಗಿದ್ರೂ ಕೂಡ ಎಲ್ಲೊಂದು ಕಡೆ ಅದನ್ನು ಎಚ್ಚೆತ್ತುಕೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ. ಸದ್ಯಕ್ಕೆ ಅಲ್ಲಿನ ಒಂದಷ್ಟು ಇಂಜಿನಿಯರ್, chief engineer ಪ್ರಮುಖವಾಗಿ ವೆಂಕಟೇಶ್ ಏನಿದ್ದಾರೆ ಅವರು ಮತ್ತೆ ಅವರ ಕೆಳಗಡೆ ಇದ್ದಂತಹ ಒಂದಷ್ಟು ಅಧಿಕಾರಿಗಳು ಈ ರೀತಿಯಾಗಿ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಆರೋಪ ಬಂದಿರುವಂಥದ್ದು.
Okay
Chaitra.
okay thank you Shivaraj Kumar ಮಾಹಿತಿಗಾಗಿ.